ಯಲಹಂಕದಲ್ಲಿ ಬರುವಂತಹ ಕೋಗಿಲ್ ಲೇಔಟ್ ಜನರಿಗೆ ಆ, ಮೊನ್ನೆ ರೀಸೆಂಟಾಗಿ ಸರ್ಕಾರಿ ಆ, ಜಾಗದಲ್ಲಿ ಆಶ್ರಯ ಪಡೆದವರು ಅಂದ್ಬಿಟ್ಟು ಏನು ಶೆಡ್ಗಳು ಹಾಕೊಂಡಿರೋಂತಹ ಆ, ಪ್ರತಿಯೊಂದು ಜೆ ಸಿ ಬಿ ತಂದು ಆ, ಸಮನಗೊಳಿಸಿತ್ತು. ಆ, ಇದಾದ ನಂತರ ಕೇರಳದ ಮುಖ್ಯಮಂತ್ರಿಯವರು ಟ್ವೀಟ್ ಮುಖಾಂತರ ಮಾಡಿದಾಗ, ಅದು ರಾಷ್ಟ್ರೀಯಾದ್ಯಂತ ಆ, ಪ್ರಚಾರ ಆದಾಗ, ಈ ಮತ್ತು ಸರ್ಕಾರ ಇವರಿಗೆ, ನಿರಾಶ್ರಿತರಿಗೆ ನಾವು one B H K flat ಕೊಡ್ತಾಯಿದ್ದೀವಿ ಅಂತ ಈಗ ಬಂಪರ್ ಆಫರ್ ಕೊಡ್ತಾ ಇದೆ. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಅವರಿಗೆ, ಅವ್ರಿಗೇನು ಆ, ನಿರಾಶ್ರಿತ ಇದ್ದಾರೋ ಅಂಥವ್ರಿಗೆ ನಾವು one B H K flat ಬೈಯಪ್ಪನಹಳ್ಳಿಯಲ್ಲಿ ರೆಡಿಯಾಗಿರುವಂತಹ, ಇನ್ನು ಸಣ್ಣ ಪುಟ್ಟ ಕೆಲಸ ಇದ್ದಾವೆ, ರೆಡಿಯಾಗಿರುವಂತಹ ಬೈಯಪ್ಪನಹಳ್ಳಿಯಲ್ಲಿ one B H K flat ಫಲಾನುಭವಿಗಳಿಗೆ ನಾವು ಕೊಡ್ತೀವಿ, ಜನವರಿ ಒಂದನೇ ತಾರೀಕಿಗೆ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಬನ್ನಿ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದಾರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಇದೇ ಆ, ಮುಖ್ಯಮಂತ್ರಿಯವರು ಬಿ ಬಿ ಎಂ ಪಿ ಜೊತೆಯೂ ಸಹ ಮಾತನಾಡಿದಾರಂತೆ. ಆ, ಏನೋ ವಸತಿ ಯೋಜನೆಯಲ್ಲಿ ಬಿ ಬಿ ಎಂ ಪಿಯಲ್ಲಿ ಐದು ಲಕ್ಷ ರೂಪಾಯಿ ಸಹಾಯಧನ ಕೊಡಿಸ್ತೀವಿ ಅಂತ ತಿಳಿಸಿದ್ದಾರೆ. ಏನೋ ಇವರು ಐದು ಲಕ್ಷ ಸಹಾಯಧನ, ಸರ್ಕಾರದಿಂದ ನಾಲ್ಕು ಲಕ್ಷದ. ಇನ್ನು ಟೋಟಲ್ ಇವರು ಏನು ಇವರು ತಿಳಿಸಿರೋ ಪ್ರಕಾರ ಆ, ಪ್ರತಿ ಆ, ಆ, ಜನ್ ಜನರಲ್ ಕ್ಯಾಟಗರಿ ಎರಡೂವರೆ ಲಕ್ಷ ರೂಪಾಯಿ ಕಟ್ಟಬೇಕಂತೆ. ಅದೇ ಎಸ್ ಸಿ ಎಸ್ ಟಿ ಅವರು ಕೇವಲ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟಿದ್ರೆ ಈ ಫ್ಲ್ಯಾಟ್ಗಳು ನಾವು ಕೊಡ್ತೀವಿ ಆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಂತ ತಿಳಿಸ್ತಾ ಇದ್ದಾರೆ. ಸರ್ಕಾರ ನೋಡಿ, ಈಗ ಆ, ಏನು ನಿರಾಶ್ರಿತರಿಗೆ ನಾವು ಈ ಥರ ಹೇಳಿದೆ ಸರ್ಕಾರ, ಎಸ್ ಸಿ ಎಸ್ ಟಿ ಅವರಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ, ಜನರಲ್ ಕ್ಯಾಟಗರಿಗೆ ಎರಡೂವರೆ ಲಕ್ಷ ರೂಪಾಯಿ ಮಾತ್ರ ಅಂತ ಹೇಳಿ ಕ್ಲಿಯರಾಗಿ ತಿಳಿಸಿದೆ. ಫ್ರೆಂಡ್, ಇದು ಬಿ ಬಿ ಎಂ ಪಿ ಕಡೆಯಿಂದ ಮತ್ತು ಸಬ್ಸಿಡಿ ಎಲ್ಲ ಆ, ಸೇರಿ ಹೊರತುಪಡಿಸಿ ಕೇವಲ ಇವರಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ, ಜ ಎಸ್ ಸಿ ಎಸ್ ಟಿ ಜನರಲ್ ಅವರಿಗೆ ಎರಡೂವರೆ ಲಕ್ಷ ರೂಪಾಯಿ. ಇವರಿಗೆ ಅದನ್ನು ಸಹ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ, ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ ಇವರಿಗೆ ಅಂತ ಹೇಳಿ ತಿಳಿಸಿದೆ. ಯಾವಾಗ ಇದು ರಾಷ್ಟ್ರಾದ್ಯಂತ ಸುದ್ದಿ ಆಯಿತೋ, ಸರ್ಕಾರಕ್ಕೆ ಟೀಕೆಗಳು ಮಾತುಗಳು ಜಾಸ್ತಿ ಆದವು, ಆವಾಗ ಇವರು ಈ ಥರ ಒಂದು ಸ್ಕೀಮ್ ಇಲ್ಲಿ ತಂದಿದ್ದಾರೆ. ಅವ್ರಿಗೆ ಆ, ಏನು ನಿರಾಶ್ರಿತರಿಗೆ ಆ, ಈ ಒಂದು ಲಕ್ಷದ ಎಪ್ಪತ್ತು ಸಾವಿರ ಮತ್ತು ಎರಡೂವರೆ ಲಕ್ಷ ರೂಪಾಯಿಗೆ ನಾವು ಆಲ್ಮೋಸ್ಟು ಕೊಡ್ತೀವಿ ಅಂತ ಸುದ್ದಿ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಸುದ್ದಿ ಈ ಸದ್ಯಕ್ಕೆ ಇರೋ ಒಂದು ಲಕ್ಷ ವಸತಿ ಯೋಜನೆನೇ ಆಲ್ಮೋಸ್ಟು ಅಟ್ಲ ಫಿನಿಶಿಂಗ್ ಮಾಡಿಕೊಡ್ತಾ ಇಲ್ಲ ಸರ್ಕಾರ. ಬೈಯಪ್ಪನಹಳ್ಳಿದೆ ಇನ್ನೂ ಸಹ ಇನ್ನೂ ಸುಮಾರು ಕೆಲಸಗಳು ಇದ್ದಾವೆ. ಇವರಿಗೆ ಜನವರಿ ಒಂದನೇ ತಾರೀಕು ನಾವು ಕೊಡ್ತೀವಿ ಅಂತ ಕ್ಲಿಯರಾಗಿ ಇಲ್ಲಿ ಆ, ತಿಳಿಸ್ತಾ ಇದೆ ಸರ್ಕಾರ. ಈ ಸುಮಾರು ಇದೇ ವಸತಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಕಡೆ ನಿಂತಿದ್ದಾವೆ. ನಲವತ್ತೆರಡು ಸಾವಿರ ಮನೆಗಳಲ್ಲಿ ಆ, ಒಂದು ಎಂಟು ಸಾವಿರನ ರೆಡಿ ಆಗಿದ್ದಾವೆ. ಮಿಕ್ಕಂತೆಲ್ಲ ಅರ್ಧ ಬರ್ಧ ಕೆಲಸನೇ ಆಗಿ ನಿಂತಿದ್ದಾವೆ. ಸುಮಾರು ಕಡೆ ಕೆಲಸನೇ ಸ್ಟಾಪ್ ಆಗಿದ್ದಾವೆ. ಆ, ಇದ್ರ ಬಗ್ಗೆ ಆ, ಸರ್ಕಾರನೂ ಸಹ ಗಮನ ಹರಿಸ್ಬೇಕು. ಆ, ಒಂದು ಆ, ಕೊಡ್ತೀವಿ ಅಂತ ತಿಳಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರನೇಕ್ಕೆ ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸ್ತಾ ಇದೆ ಸರ್ಕಾರ.
ಫ್ರೆಂಡ್, ಈಗ ಏನು ಆ, ಮುಖ್ಯಮಂತ್ರಿಯವರು ನಿರಾಶ್ರಿತರಿಗೆ ಒಂದು ಉಪಯೋಗ ಆಗುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಮ್ಮಿ ದರದಲ್ಲಿ ಇವರು ಹೇಳ್ತಾರೆ, ಕಮ್ಮಿ, ಅತಿ ಹೆಚ್ಚು ಆ, ಬಡವರು ಇರೋದ್ರಿಂದ ಇಷ್ಟು ಕಮ್ಮಿ ದರದಲ್ಲಿ ನಾವು ಬ್ಯಾಂಕ್ ಲೋನ್ ಮಾಡಿಸ್ಕೊಟ್ಟು ಅವರಿಗೆ ಆ one B H K flat, ಏನು ಒನ್ ಬಿ ಎಚ್ ಎ ಸಮುಚ್ಚಯ, ಎಲ್ಲ ಮೂಲಭೂತಗಳ ಸೌಕರ್ಯಗಳು ಇರುವಂತಹ one B H K flat. ನಾನು ಸಾಕಷ್ಟು ವೀಡಿಯೋಗಳಲ್ಲಿ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈಗಲೂ ಸ್ಕ್ರೀನಲ್ಲಿ ನಿಮ್ಗೆ ತೋರಿಸ್ತಾ ಇರ್ತೀನಿ. ಎಲ್ಲ ರೆಡಿ ಇರ್ತವೆ. ಏನು ಫ್ಲ್ಯಾಟ್ಗಳು ಯಾವ ಥರ ಇರುತ್ತೆ ಅದೇ ಥರನೇ ಪ್ರೈವೇಟ್ ಫ್ಲ್ಯಾಟಲ್ಲಿ ಹೆಂಗಿರ್ತವೆ ಹಂಗೆ ಥರ ಇರುತ್ತೆ. ಆ, ಒಂದು ಬಿ ಎಚ್ ಒಂದು ಫ್ಯಾಮಿಲಿಗೆ ಸಿಗುವಂತಹ ಆ, ಏನು ಒಂದು ಬಿ ಎಚ್ ಎ ಫ್ಲ್ಯಾಟ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಇದು ಅಂತಲೇ ಹೇಳ್ಬೋದು. ತೀರಾ ಆ, ಕಮ್ಮಿಗೆ ಇವರಿಗೆ ಕೊಹಿನೂರು ಲೇಔಟ್ ನಿರಾಶ್ರಿತರಿಗೆ ಕೊಡ್ತಿರುವಂತಹ ಒಂದು ಫ್ಲ್ಯಾಟ್ ಅಂತಲೇ ಹೇಳ್ಬೋದು. ನಿಜವಲ್ಲೂ ಇದಂತೂ ಆ, ಅವ್ರಿಗೆ ಒಂದು ಅದೃಷ್ಟ ಸಿಕ್ತಂಥವ್ರಿಗೆ ಅಂತ ಇರಬೇಕು. ಯಾಕೆಂದರೆ ಫ್ಲ್ಯಾಟ್ ಆ ಥರ ಚೆನ್ನಾಗಿದ್ದಾವೆ ಇಲ್ಲಿ. ಒಂದು B H A flat, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂಥ ಫ್ಲ್ಯಾಟು ಪ್ರೈವೇಟು ಫ್ಲ್ಯಾಟ್ಗಿಂತ ಅಷ್ಟೇ ಚೆನ್ನಾಗಿ ಇಲ್ಲಿ ಶುದ್ಧವಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಒಂದು ಬಿ ಎಚ್ ಎ ಫ್ಲ್ಯಾಟ್ಗಳು. ಫ್ರೆಂಡ್, ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ ಯಾವ ರೀತಿ ಫ್ಲ್ಯಾಟ್ಗಳಿದ್ದಾವೆ ಅಂತ. ಈ ಸದ್ಯಕ್ಕೆ ಇವರಿಗೆ ಕೊಹಿನೂರು ಲೇಔಟ್ ನಿರಾಶ್ರಿತರಿಗೆ ನಾಡಿದ್ದೇ ಮನೆ ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ಜನವರಿ ಒಂದನೇ ತಾರೀಕು ಇವರಿಗೆ ಮನೆ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಮೂರು ವರ್ಷ ಐದು ವರ್ಷದಿಂದ ಕಾಯ ಕಾಯ್ತಾ ಇದ್ದಾರೆ ಇದೇ ಯೋಜನೆ, ವಸತಿ ಯೋಜನೆ ಅಡಿಯಲ್ಲಿ. ಆ, ಅವ್ರಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಬಟ್ ಇವ್ರಿಗೆ ಬೈಯಪ್ಪನಹಳ್ಳಿಯಲ್ಲಿ ಕೊಡ್ತೀವಿ ಅಂತ ತಿಳಿಸ್ತಾರೆ. ಇವ್ರಿಗೆ ಮೋಸ್ಟ್ಲಿ ತಾತ್ಕಾಲಿಕ ಹಂಚಿಕೆ ಪತ್ರ ಕೊಡ್ಬೋದು. ಅಂದರೆ ಇಷ್ಟನೇ ಮನೆ, ಇಷ್ಟು ಫ್ಲೋರು, ಇಷ್ಟನೇ ರೂಮು, ತಾತ್ಕಾಲಿಕ ಪತ್ರ ಹಂಚಿಕೆ ಪತ್ರ ಇವ್ರು ಕೊಡ್ಬೋದು. ಈಗ ಪ್ರತಿಯೊಬ್ಬರು ಒಂದು ಅರ್ಜಿ ಹಾಕಿ ಆನ್ಲೈನಲ್ಲಿ ಅಪ್ಲೈ ಮಾಡಿದಾಗ ಆ, ಹಂಚಿಕೆ ಪತ್ರ ಸಿಗುತ್ತಲ್ಲ ತಾತ್ಕಾಲಿಕ, ಅದು ಅವ್ರಿಗೆ ಅಟ್ಯಾಚ್ಮೆಂಟ್ ಕಾಪಿ ಕೊಡ್ತಾರೆ. ರೆಡಿಯಾದ ನಂತರ ಕೊಡ್ಬೋದು. ಒಟ್ಟಿನಲ್ಲಿ ಇವ್ರು ತಿಳಿಸ್ತಾರೆ ಜನವರಿ ನಾಳೆನೇ ಆ, ಒಂದನೇ ತಾರೀಕು ಇವ್ರಿಗೆ ಕ್ಲಿಯರಾಗಿ ಸುಮಾರು ನೂರ ಎಂಬತ್ತೇಳು ಜನ ಸೆಲೆಕ್ಟ್ ಆಗಿದ್ದಾರಂತೆ. ಅಂದರೆ ಪರಿಶೀಲನೆ ಮಾಡಿರೋದು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇವತ್ತು ಸಹ ಆ, ಎಲ್ಲ ಕೂತ್ಕೊಂಡು ಮಾತನಾಡಿದಾರಂತೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಇವ್ರಿಗೆ ಆ, ಅತಿ ಕಮ್ಮಿ ಬೆಲೆ ಸಿಗ್ತಿರುವಂತ ಹೇಳಬೇಕು ಅಂದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟಿದ್ರೆ ಸಾಕು ಎಸ್ ಸಿ ಎಸ್ ಟಿರು. ಜನರಲ್ಲರು ಎರಡೂವರೆ ಲಕ್ಷ ರೂಪಾಯಿ ಕಟ್ಟಿದ್ರೆ ಇವ್ರಿಗೆ ಒಂದು B H F flat, Rajiv Gandhi ವಸತಿ ನಿಗಮದಿಂದ ಒಂದು ಬಿ ಎಚ್ ಎ ಫ್ಲ್ಯಾಟ್ ಇವ್ರಿಗೆ ಆ, ಸಿದ್ಧತೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಮುಖ್ಯಮಂತ್ರಿಯವರು ಇವ್ರಿಗೆ ಆದಷ್ಟು ಉಪಯೋಗ ಮಾಡಿದ್ದಾರೆ ಈ ಜನಕ್ಕೆ ಅಂತಲೇ ಹೇಳ್ಬೋದು. ಅಲ್ಪಸಂಖ್ಯಾತರಿಗೆ ಅದ್ಭುತವಾದಂತಹ ಆ, ಕಾರ್ಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.